Welcome back. CM Basavaraj Bommai ಇವತ್ತು Vijayapura ಜಿಲ್ಲಾ ಪ್ರವಾಸವನ್ನ ಮಾಡ್ತಾ ಇದ್ದು, ಮುದ್ದೇಬಿಹಾಳ ಕ್ಷೇತ್ರದ ನಾಲತವಾಡ ಪಟ್ಟಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಮಾತನಾಡ್ತಿದ್ದಾರೆ, ನೇರ ಪ್ರಸಾರವನ್ನ ನೋಡೋಣ.
ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ರೀತಿ ಇವತ್ತು ಸಾಲ, ಜೀರೋ ಬಡ್ಡಿ ಸಾಲ 3 ಲಕ್ಷಕ್ಕೆ ಸೀಮಿತ ಇತ್ತು, ಅದನ್ನು 5 ಲಕ್ಷ ರೂಪಾಯಿಗೆ ಇವತ್ತು ನಾನು ಹೆಚ್ಚಿಸಿದ್ದೇನೆ. 5 ಲಕ್ಷವರೆಗೂ ಶೂನ್ಯ ಬಡ್ಡಿದಲ್ಲಿ ನಿಮಗೆ ಸಾಲ ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಯಾಕಂದರೆ ಸಾಲ ಕಡಿಮೆ ನಿಮ್ಗೆ ಸಿಕ್ಕರೆ ಮತ್ತೆ ನೀವು ಹೋಗಿ ಅಲ್ಲಿ ಮಾರುಕಟ್ಟೆಯಲ್ಲಿ ಖಾಸಗಿಯವ್ರ ಕಡೆ ಸಾಲ ತಗೊಂಡು ಮೀಟರ್ ಬಡ್ಡಿಯಲ್ಲಿ ಅದನ್ನು ತುಂಬಕ್ಕೆ ಮತ್ತೆ 10-20 ವರ್ಷ ಜೀತದಾಳ್ ಥರ ದುಡಿಯೋ ಅವಶ್ಯಕತೆ ಇಲ್ಲ. 5 ಲಕ್ಷವರೆಗೂ ಜೀರೋ ಬಡ್ಡಿಯಲ್ಲಿ ಸಾಲ ಕೊಡುವಂಥ ಯಾವುದಾದ್ರೂ ದೇಶದಲ್ಲಿ ಸರ್ಕಾರ ಇದ್ದರೆ ಅದು ಕರ್ನಾಟಕದ BJP ಸರ್ಕಾರ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ಇವತ್ತು ಆವರ್ತ ನಿಧಿ ನಿಮ್ಮ ಬೆಳೆಗಳಿಗೆ ಬೆಲೆ ಕುಸಿದಾಗ 3,500 ಕೋಟಿ ರೂಪಾಯಿ ಕೊಡ್ತೆ ಇಟ್ಟಿದ್ದೇನೆ. ಹಿಂದಿನ ಸರ್ಕಾರ 500-600 ಕೋಟಿ ಇಡ್ತಿದ್ರು, ಎದಕ್ಕೂ ಸಾಲ್ತಾ ಇರಲಿಲ್ಲ. 6,000 ಕೋಟಿಯಷ್ಟು ಇವತ್ತು ಬೆಲೆ ಕುಸಿದಾಗ ಕಳೆದ ವರ್ಷ ನಾವು ಖರೀದಿಯನ್ನು ಮಾಡಿದ್ದೇವೆ. ಹೀಗೆ ರೈತರ ಪರವಾಗಿ ಗಟ್ಟಿಯಾಗಿ ನಾವು ಇವತ್ತು ನಿಂತಿದ್ದೇವೆ ಬಂಧುಗಳೇ. ನೀವು ಮಿಲೆಟ್ ಅಂದರೆ ನವಣೆ, ರಾಗಿ ಈ ಥರದ ಬೆಳೆಗಳನ್ನು ಬೆಳೆದರೆ ಸಾವಿ 1 ಹೆಕ್ಟರ್ಗೆ 10,000 ರೂಪಾಯಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹೀಗೆ ಸಿರಿಧಾನ್ಯ ಬೆಳೆದರೆ ಇಲ್ಲಿ ತಾಯಂದಿರು ಬಂದಿದ್ದಾರೆ. ಕಳೆದ ವಾರ 10,000 ಸ್ತ್ರೀಶಕ್ತಿ ಸಂಘಕ್ಕೆ ನಾನು ಒಂದೊಂದು ಲಕ್ಷ ಕೊಟ್ಟು ಒಟ್ಟು 5 ಲಕ್ಷ ರೂಪಾಯಿ ಒಂದೊಂದು ಸಂಘಕ್ಕೆ ಕೊಡುವಂಥದ್ದಕ್ಕೆ ಬ್ಯಾಂಕ್ನಿಂದಲೂ ಕೂಡ ಅನುಮತಿಯನ್ನು ಮಾಡಿ ಅವ್ರ ಕಡೆಯಿಂದ ಉತ್ಪಾದನೆಯನ್ನು ಮಾಡಿಸಿ ಮಾರುಕಟ್ಟೆಯನ್ನು ಜೋಡಿಸಿ ಪ್ರತಿ ತಿಂಗಳು ಅವರಿಗೆ ಲಾಭ ಸಿಗುವಂಥ ಸ್ವಯಂ ಉದ್ಯೋಗವನ್ನು ಮಾಡಿ ಸ್ವಾಭಿಮಾನದ ಬದುಕನ್ನು ಬದುಕುವಾಕೆ ಕಳೆದ ವಾರ ನಾನು ಬಿಡುಗಡೆ ಮಾಡಿದ್ದೇನೆ. ನಾಳೆ 23ನೇ ತಾರೀಕು ಮತ್ತೆ 10,000 ಸ್ತ್ರೀಶಕ್ತಿ ಸಂಘಕ್ಕೆ ನಾನು ಒಟ್ಟು 20,000 ಸ್ತ್ರೀಶಕ್ತಿ ಸಂಘಕ್ಕೆ ನಾನು ಬಿಡುಗಡೆಯನ್ನು ಮಾಡ್ತಾ ಇದ್ದೇನೆ. ಇಷ್ಟು ದೊಡ್ಡ ಪ್ರಮಾಣದ ಹಣ ಸ್ತ್ರೀಶಕ್ತಿಯ ಸಂಘಗಳ ಮುಖಾಂತರ ಉತ್ಪಾದನೆಯನ್ನು ಮಾಡಿಸುವಂಥ ಯಾವುದೇ ಯೋಜನೆ ಯಾವುದೇ ರಾಜ್ಯದಲ್ಲಿಲ್ಲ. ಅದನ್ನು ನಿಮ್ಮ ಬಸವರಾಜ ಬೊಮ್ಮಾಯಿ ಮಾಡಿದ್ದಾನೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ಯುವಕರಿಗೆ ಯುವಕರಿಗೆ ಸ್ವಾಮಿ ವಿವೇಕಾನಂದ ಯೋಜನೆಯನ್ನು ಮಾಡಿದ್ದೇನೆ. ಅದನ್ನು 23ನೇ ತಾರೀಕು ಸುಮಾರು 6,000, ಒಟ್ಟು 12,000 ಯುವ ಶಕ್ತಿಯ ಕೇಂದ್ರಗಳಿಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೇನೆ. ಅವ್ರಿಗೂ 5 ಲಕ್ಷ ರೂಪಾಯಿ ಯೋಜನೆಗಳನ್ನು ಮಾಡಿದ್ದೇನೆ. ಅವ್ರಿಗೂ ಮಾರುಕಟ್ಟೆ ಜೋಡಣೆಯನ್ನು ಮಾಡಿದ್ದೇನೆ. ಈ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಯುವಕರು, ತಾಯಂದಿರು ಸ್ವಯಂ ಉದ್ಯೋಗವನ್ನು ಮಾಡಿ ಸ್ವಾವಲಂಬನೆಯಾಗಿ ಸ್ವಾಭಿಮಾನದ ಬದುಕನ್ನು ಬದುಕಿ ಒಂದು ದೊಡ್ಡ ಕಾಯಕ ಕ್ರಾಂತಿಯನ್ನ ಈ ಕಾಯಕ ನಾಡಿನಿಂದ ಪ್ರಾರಂಭ ಮಾಡಬೇಕನ್ನುವಂಥ ಇಚ್ಛೆ ನಂದಿದೆ ಬಂಧುಗಳೇ. ಅದೇ ರೀತಿ ದೀನ ದಲಿತರಿಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ನಾವು ಸಾಮಾಜಿಕ.
ಅಪ್ಪ ಮಗನನ್ನ ಸೋಲಿಸೋದಿಕ್ಕೆ.